ಹಲೋ ಹಾಯ್ ಫ್ರೆಂಡ್ಸ್, ಇಂದು ಜಾನಪದ ಗೀತೆ. ತಂಗಿಯು ಗಂಡನ ಮನೆಗೆ ಹೋಗುವಾಗ ಅಣ್ಣನು ತಂಗಿಗೆ ಹೇಳುವಂತಹ ಬುದ್ಧಿ ಮಾತು. ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ, ನ ತಂಗಿ ಹೋಗಿ ಬಾರವ್ವ. ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ, ನನ್ನ ತಂಗಿ ಹೋಗಿ ಬಾರವ್ವ. ಹರಿಯುವ ನೀರಂತೆ ಸಾಗಿ ಮುಂದೋಗು, ಹಿರೇಹೊಳೆ ಗುಣದವಳು ತಂಗಿ ನೀನಾಗೋ, ನಂಬಿ ಬಂದವರಿಗೆ ನೀನು ನೆರಳಾಗೋ, ನಿನ್ನಯ ಗಂಡನ ಮನೆಯ ತಂಗಿ ನೀನು ಬೆಳಗೋ, ತವರಿನ ಹಂಗ ಹರಿತವ್ವ, ಗಂಡನ ಮನೆಯ ಬೆಳಗವ್ವ, ಅಳಬೇಡ ಇನ್ನು ಗಂಡನ ಮನೆಗೆ ಹೋಗಿ tangi baravva, ತಂಗಿ ಹೋಗಿ ಬಾರವ್ವ. ಬಡತನ ಬಂದಾಗ ಆಡಿ ನೀ ಕೆಡಬ್ಯಾಡ, ಸಿರಿತನ ಬಂದಾಗ ಸೊಕ್ಕಿಲೇ ಮೆರಿಬ್ಯಾಡ, ಕೊನೆಯವರೆಗೂ ನಿನಗ ನಿನ್ನ ಗಂಡ ಜೋಡ, ಗಂಡನಿಗೆ ಎಂದೆಂದು ಎದಿರು ಆಡಬೇಡ, ಗಟ್ಟಿ ಇರಲಿ ನಿನ್ನ ಶೀಲ, ಗಂಡಗೊಬ್ಬಗ ಮೀಸಲ, ಅತ್ತೆ ಮಾವರ ಗಂಡನ ಪ್ರೀತಿ ಇರಲಿ ತಂಗಿ ನಿನ್ನ ಮ್ಯಾಲ, ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ, ನನ್ನ ತಂಗಿ ಹೋಗಿ ಬಾರವ್ವ. ಪುಟ ಕಿತ್ತ ಚಿನ್ನದಂತೆ ತಂಗಿ ನೀನಿರಬೇಕು, ಅತ್ತೆ ಮಾವರು ನಿನ್ನ ಹೆತ್ತವರೆನಬೇಕು, ಹುಳಿ ಹಿಂಡ ಜನರಿಂದ ದೂರಿರಬೇಕು, ತಲೆಯ ಮ್ಯಾಲ ಸೆರಗ ಹೊತ್ತು ನೀನು ಸಾಗಬೇಕು, ಹಾಲುಂಡ ತವರ ಬಿಟ್ಟು ಹೊಂಟಿ ಜೀವಾರಿ ಅಣ್ಣನ ಈ ಹರಕೆ, ಅನುಗಾಲವೂ ಇರುವುದು ತಂಗಿ ನಿನ್ನ ಬಾಳಿಗೆ, ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ, ನನ್ನ ತಂಗಿ ಹೋಗಿ ಬಾರವ್ವ.
ತಂಗಿ ಹೋಗಿ ಬಾರವ್ವ, ತವರಿನ ಹೆಸರ ತಾರವ್ವ, ಗಂಡನ ಮನೆಯ ಸೌಭಾಗ್ಯದ ಜ್ಯೋತಿಯಾಗಿ ಬೆಳಗವ್ವ, ತಂಗಿ ಹೋಗಿ ಬಾರವ್ವ. ಈ ಒಂದು ಜಾನಪದ ಗೀತೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.